ರಾಮನ ಮಹಿಮೆಯನ್ನು ಸಹ ತಿಳ್ಕೊಳ್ಳಿಕ್ಕೆ ಕೆಲವೇ ಕೆಲವು 10-12 ಮಂದಿ ಋಷಿಮುನಿಗಳು ಮಾತ್ರ ಅವನು ಅವತಾರ ಪುರುಷ ಅನ್ನುವಂಥ ಆ ಸಂಗತಿ ಗೊತ್ತಾಗುತ್ತೆ. ಇಲ್ಲಿ ಇದ್ದರೆಲ್ಲ ಒಬ್ಬ ರಾಜ, ಇನ್ನೊಬ್ಬ ಸಾಮಾನ್ಯ ವ್ಯಕ್ತಿ ಅನ್ನುವಂಥ ಭಾವನೆ ಬರುತ್ತೆ ಅಂತ ನಾವು ತಿಳ್ಕೋಬಹುದು. ಅಂತಹ ಶಕ್ತಿಶಾಲಿಯಾದ ಕೃಷ್ಣನನ್ನು ತತ್ವತಃ ತಿಳಿದುಕೊಳ್ಳಲು ಎಲ್ಲೋ ಕೆಲವರಿಂದ ಮಾತ್ರ ಸಾಧ್ಯವಾಯಿತು. ಹೀಗಿರುವಾಗ ಅಂತಹ ಸಾಮಾನ್ಯ ಮಾನುಷ ರೂಪದಿಂದ ಅತಿ ಸಾಧಾರಣ ಹಳ್ಳಿಯ ವ್ಯಕ್ತಿತ್ವದಿಂದ ಕಾಣಿಸಿಕೊಳ್ಳುವ ಶ್ರೀಮಾತೆಯವರನ್ನ ದೇವಿ ಎಂದು ಯಾರು ತಾನೇ ಗುರುತಿಸಬಲ್ಲರು? ಮಹಿಮೆಯನ್ನು ಗುರುತಿಸಬೇಕಾದರೆ ನಮ್ಮಲ್ಲೂ ಕೊಂಚ ಮಹಿಮೆ ಇರಬೇಕಾಗುತ್ತದೆ. ಇನ್ನ ಅಂತ ದೊಡ್ಡ ದೊಡ್ಡ ರಾಮಕೃಷ್ಣರ ಮಹಿಮೆನೇ ಗೊತ್ತಾಗಲ್ಲ ಜನರಿಗೆ. ಅಂಥದ್ರಲ್ಲಿ ಈ ಸಾಧಾರಣ ಹಳ್ಳಿಯ ಒಬ್ಬ ಹೆಂಗಸು ಯಾರು ಶ್ರೀಮಾತೆ, ಜಯರಾಮಬಾಟಿಯ ಹಳ್ಳಿಯ ಬಡ ಕುಟುಂಬದಿಂದ ಬಂದಂಥ ಶ್ರೀಮಾತೆಯರ ಮಹಿಮೆ ಹೊರ ಜಗತ್ತಿಗೆ ಬೇಗ ಗೊತ್ತಾಗ್ಲಿಲ್ಲ. ಅಂದ್ರೆ ತುಂಬಾ ಸರಳ. ಅವ್ರು ನೋಡಿದ್ರೆ ಏನು ಏನು ಒಬ್ಬ ಸಾಮಾನ್ಯ ಸ್ತ್ರೀ ಅನ್ಸ್ಬಿಡುತ್ತೆ. ಯಾರಿಗೆ ನೋಡಿದ್ರೆ ಏ ಶ್ರೀಮಾತೆ ಏನು ವೈಟ್ ಡ್ರೆಸ್ ಹಾಕೊಂಡು ಏನೋ ಒಂದು ಸೆರಗು ಮುಚ್ಕೊಂಡು ಲಜ್ಜಾ ಬಡಾವತೆ ಆಗಿದ್ದಾರೆ, ಅವ್ರ ವ್ಯಕ್ತಿತ್ವ ಬೇಗ ಗೊತ್ತೇ ಆಗಲ್ಲ. ಹಾಗಾಗಿ ಮಹಿಮೆ ನಮ್ಮಲ್ಲೂ ಆ ಮಹಿಮೆ ಇದ್ರೆ ಮಾತ್ರ ಅವರ ಬೆಲೆ ಏನಂತ ಗೊತ್ತಾಗ್ತದೆ ಅಂತ ನಾವು ನೋಡ್ಬೋದು. ಆಮೇಲೆ ಇನ್ನೊಂದು ಮಾತು ಹೇಳ್ತಾರೆ, ಅಥವಾ ಆ ಮಹಿಮಾವಂತರೇ ಸ್ವತಃ ಕೃಪೆ ಮಾಡಿ ತಮ್ಮ ಮಹಿಮೆಯನ್ನ ಪ್ರಕಟಿಸಿ ತೋರಿಸಬೇಕಾಗ್ತದೆ. ಶ್ರೀಮಾತೆಯ ದಿವ್ಯತೆಯನ್ನ ಅರಿತು ಆಧರಿಸಿದವರಲ್ಲಿ ಶ್ರೀರಾಮಕೃಷ್ಣರೇ ಮೊದಲು. ಅವರು ತಮ್ಮ ಪತಿಯನ್ನ ಸಾಕ್ಷಾತ್ ದೇವಿ ಸರಸ್ವತಿ ಜಗಜ್ಜನನಿ ಎಂದರಿತು ಬಗೆ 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 ಬಗೆಯಿಂದ ಗೌರವಿಸ್ತಾರೆ. ಇನ್ನೊಂದು ಮಾತನ್ನ ಸ್ವಾಮಿ ಪುರುಷೋತ್ತಮಾನಂದಜಿ ಹೇಳ್ತಾ ಇದ್ದಾರೆ. ಕೆಲವೊಮ್ಮೆ ನಮ್ಮಲ್ಲಿ ಮಹಿಮೆ ಇದ್ದಿದ್ರು ಸಹ ಆ ಮಹಿಮಾವಂತರೇ ಸ್ವತಃ ಕೃಪೆ ಮಾಡಿ ತಮ್ಮ ಮಹಿಮೆಯನ್ನು ಜನರಿಗೆ ತೋರಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಶ್ರೀಮಾತೆಯವರ ದಿವ್ಯತೆಯನ್ನ ಅರಿತು ಆದರಿಸಿದವರಲ್ಲಿ ಶ್ರೀರಾಮಕೃಷ್ಣರೇ ಮೊದಲು. ಶ್ರೀಮಾತೆಯವರ ದಿವ್ಯತೆ ಅಂದ್ರೆ ಶ್ರೀಮಾತೆಯವರು ಯಾರು? ಶ್ರೀಮಾತೆಯವರು ಸಾಕ್ಷಾತ್ ಜಗನ್ಮಾತೆ ಎನ್ನುವ ಭಾವದಿಂದ ಅವರು ಪೂಜೆ ಮಾಡ್ತಾರೆ. ಅದನ್ನು ಹೇಳ್ತಾರಲ್ಲ, ಶಾರದಾ ರೂಪತಾಳಿ ಬಂದಿಹಳು ತಾಯಿ ಕಾಳಿ, ಅದನರಿತೆ ರಾಮಕೃಷ್ಣ, ಅದನರಿತೆ ರಾಮಕೃಷ್ಣ ಪೂಜಿಸಿದರು ಭಾವತಾಳಿ, ಶಾರದಾ ರೂಪತಾಳಿ ಬಂದಿಹಳು ತಾಯಿ ಕಾಳಿ. ಶಾರದಾ ಅಂದ್ರೆ ಶಾರದಾ ಮತ್ತೆ ನಾವು ಉತ್ತರ ಭಾರತ ಹೋದ್ರೆ ಅಲ್ಲಿ ನಾವು ಶಾ ಅಂದ್ರೆ ಅವರು ಸಾ ಅಂತೀವಿ. ಶಾರದಾ ಅಂದ್ರೆ ಜ್ಞಾನವನ್ನು ಕೊಡುವವಳು ಅಂತ ರಾಮಕೃಷ್ಣರೇ ಮುಂದೆ ಹೇಳ್ತಾಳೆ. ಆಕೆ ಸಾಕ್ಷಾತ್ ಸರಸ್ವತಿ, ಜಗತ್ತಿನ ಜನರಿಗೆ ಆಧ್ಯಾತ್ಮಿಕ ಜ್ಞಾನವನ್ನು ಕೊಡುವಳು ಅಂತ ರಾಮಕೃಷ್ಣರೇ ಹೇಳ್ತಾರೆ ಶಾರದಾ ಮಾತೆಯವ್ರ ಬಗ್ಗೆ. ಹಾಗಾಗಿ ಶಾರದಾ ರೂಪ ತಾಳಿ ಕಾಳಿ, ಸಾಕ್ಷಾತ್ ಕಾಳಿಯಾಗಿ, ಕಾಳಿ ಅಂದ್ರೆ ಕಾಳಿಯ ಸ್ವರೂಪಿಣಿಯಾಗಿ ಯಾರು ಶಾರದಾ ಮಾತೆಯವರು ಬಂದಿದ್ದಾರೆ ಅಂತ ಹಾಡಲ್ಲಿ ಸ್ವಾಮಿ ಶಾಸ್ತ್ರಾನಂದಜಿಯವರು ಬರೀತಾರೆ. ಅವರು ತಮ್ಮ ಪತಿಯನ್ನ ಸಾಕ್ಷಾತ್ ದೇವಿ ಸರಸ್ವತಿ ಜಗಜ್ಜನನಿ ಎಂದರಿತು ಬಗೆ ಬಗೆಯಿಂದ ಗೌರವಿಸ್ತಾರೆ, ಬಗೆ ಬಗೆಯಿಂದ ಆರಾಧಿಸ್ತಾರೆ. ಅಲ್ಲದೆ ತಮ್ಮ ಭಕ್ತ ಸಮುದಾಯಕ್ಕೆ ಅವರ ದಿವ್ಯತೆಯ ಪರಿಚಯವನ್ನು ಮಾಡಿಕೊಡ್ತಾರೆ. ಯಾರು? ರಾಮಕೃಷ್ಣರು. ಆಮೇಲೆ.